ಸ್ಟ್ರೋಕ್ ಅಂತ ಹೇಳಿದ್ರೆ ಬ್ರೇನ್ ಅಟ್ಯಾಕ್, ಕನ್ನಡದಲ್ಲಿ ನಾವು ಲಕ್ವ ಅಂತ ಕರಿತೇವೆ. ಮೆದುಳಿನಲ್ಲಿ ರಕ್ತ ಚಲನೆಯಲ್ಲಿ ತೊಂದರೆ ಆಗಿ ಆ ವ್ಯಕ್ತಿಗೆ ಜೀವಕ್ಕೆ ಅಪಾಯ ಆಗ್ಬೋದು ಅಥವಾ ಕೈ ಕಾಲುಗಳಲ್ಲಿ ಶಕ್ತಿ ಹೊಟ್ಟೋಗ್ಬಹುದು. ನಮ್ಮ ಕರ್ನಾಟಕದಲ್ಲಿ ಸುಮಾರು ಐದು ಲಕ್ಷ ಜನರಿಗೆ ಈ ಲಕ್ವ ಅಥವಾ ಸ್ಟ್ರೋಕ್ ಕಾಯಿಲೆ ಕಂಡುಬರುತ್ತೆ.
ಜೊತೆಗೆ ಇದು ಸಣ್ಣ ವಯಸ್ಸಿನವರಲ್ಲೂ ಬರುತ್ತೆ. ಮುಂಚೆ ಎಲ್ಲ ಏನಾಗ್ತಿತ್ತು, ಐವತ್ತು ಅರವತ್ತು ವರ್ಷ ಆದ ನಂತರ ಕಾಣಿಸ್ಕೊಳ್ತಾ ಇದ್ದಿದ್ದಂಥದ್ದು ಈಗ ಸ್ಟ್ರೋಕ್ ಇಂದ ಯಂಗ್ ಅಂತಾನು ಕರಿತೀವಿ. ಮೂವತ್ತರಿಂದ ನಲವತ್ತೈದು ವರ್ಷದ ಕೆಳಪಟ್ಟನವ್ರಿಗೂ ಕಾಣಿಸ್ಕೊಳ್ತಾ ಇದೆ.
ಇಡೀ ಜೀವನದಲ್ಲಿ ನಾಲ್ಕರಲ್ಲಿ ಒಬ್ಬರಿಗೆ ಯಾವಾಗ್ಲಾದ್ರೂ ಈ ತರ ಸ್ಟ್ರೋಕ್ ಅಂತ ಕಾಯಿಲೆ ಆಗಬಹುದು. ಈ ಸ್ಟ್ರೋಕ್ ಕಾಯಿಲೆಗೆ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವೇನ್ ಹೇಳ್ತೀವಿ, ಅದು ಒಂದು ಹೈ ಬ್ಲಡ್ ಪ್ರೆಷರ್ ಇರಬಹುದು, ಎರಡನೇದು ಸಕ್ಕರೆ ಕಾಯಿಲೆ ಮೀರಿ ಕಂಟ್ರೋಲ್ಗಿಲ್ದೇ ಇರೋ ತರ ಇರಬಹುದು, ಇನ್ನೊಂದೇನಂತ ಹೇಳಿದ್ರೆ ಸ್ಮೋಕಿಂಗ್ ಅಥವಾ ತಂಬಾಕುವಿನ ಸೇವನೆಯಿಂದ ಆಗಬಹುದು, ಇದು ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಇದ್ದಾಗ ಅಥವಾ ನಮ್ಮ ಡಯಟಿನಲ್ಲಿ ಏರುಪೇರು ಆದಾಗ ಸಹ ಈ ತರ ಸ್ಟ್ರೋಕ್ ಅಥವಾ ಲಕ್ವಾಗೆ ರಿಸ್ಕ್ ಫ್ಯಾಕ್ಟರ್ಸ್ ಕಂಡುಬರಬಹುದು.
ಇವೆಲ್ಲ ಒನ್ ಟ್ವೆಂಟಿಯಾಗಿ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ತಿಳಿದಿದೆ. ಆದರೆ ಇವೆಲ್ಲ ಬೇರೆ ಬೇರೆ ಹೊಂದಾಣಿಕೆ ಮಾಡಿಕೊಂಡು ಬಿ ಪಿ ಜೊತೆಗೆ ಸಕ್ಕರೆ ಕಾಯಿಲೆ ಇರ್ಬೋದು, ಸಕ್ಕರೆ ಕಾಯಿಲೆ ಜೊತೆಗೆ ಧೂಮಪಾನ ಮಾಡೋದು, ಮದ್ಯಪಾನ ಇರ್ಬೋದು, ಈ ತರ ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಸ್ಟ್ರೋಕ್ ಉಂಟಾಗಕ್ಕೆ ಅನ್ನೋದು ಗೊತ್ತಿಲ್ಲ. ಜೊತೆಗೆ ನಿದ್ರಾಹೀನತೆಯಿಂದನೂ ಸ್ಟ್ರೋಕ್ ಉಂಟಾಗತ್ತೆ ಅಂತ ಕೇಳ್ಪಡ್ತಾ ಇದೀವಿ. ರೆಸ್ಟ್ಲೆಸ್ ಲೆಗ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಕೂತಾಗ ಮಲಗಿದಾಗ ಕೈಕಾಲು ಅಲ್ಲಾಡಿಸ್ಬೇಕು ಅನ್ನೋ ಒಂದು ಅಭ್ಯಾಸ, ಇದರ ಪರಿಣಾಮ ಏನು ಸ್ಟ್ರೋಕ್ ಮೇಲೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಇದರ ಪರಿಶೀಲನೆ ನಿಮ್ಹ್ಯಾನ್ಸ್ ಸ್ಕ್ಯಾನ್ ಪ್ರಾಜೆಕ್ಟ್ ಅಲ್ಲಿ ಮಾಡಲಾಗುತ್ತೆ. ನಿಮ್ಹ್ಯಾನ್ಸಿನ ಎಪಿಡೆಮಿಯಾಲಜಿ ವಿಭಾಗ,
ಬಿ ಬಿ ಎಂ ಪಿ ಮತ್ತು ಕೋಲಾರದ ನಮ್ಮ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಸಹಯೋಗದೊಂದಿಗೆ
ಜೊತೆಗೆ ನ್ಯೂರಾಲಜಿ ವಿಭಾಗ ನಿಮ್ಹಾನ್ಸ್ನವ್ರ ಜೊತೆ ಸೇರ್ಕೊಂಡು ಈ ಒಂದು ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ವಿ. ಈ ಸಮೀಕ್ಷೆ ಏನು ಅಂದ್ರೆ ಸುಮಾರು ಐದು ವರ್ಷಗಳ ಕಾಲ ನಡೆಯುತ್ತೆ.
ಈ ಸಂಶೋಧನೆಯ ಒಂದು ಮುಖ್ಯವಾದ ಚಟುವಟಿಕೆ ಏನಂತ ಹೇಳಿದ್ರೆ,
ಮುಳಬಾಗಿಲು ತಾಲೂಕಿನಾದ್ಯಂತ ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ
ಮನೆ ಮನೆಗೂ ಸಹ ತರಬೇತಿಯುಳ್ಳ ಡೇಟಾ ಕಲೆಕ್ಟರ್ಸ್ ಬರಬಹುದು.
ವಯಸ್ಸಿರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಇದ್ರ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀವಿ. ಜೊತೆಗೆ ಅವರಿಂದ ಒಂದು ಐದರಿಂದ ಏಳು ಎಮ್ ಎಲ್ ಅಷ್ಟು ರಕ್ತನ ಪಡೆದು ರಕ್ತ ಪರೀಕ್ಷೆ ಕೂಡ ನಾವು ಮಾಡ್ತೀವಿ.
ನಿಮ್ಮ ಸಕ್ಕರೆ ಪ್ರಮಾಣ ಎಷ್ಟಿದೆ, ಮತ್ತೆ ಕೊಬ್ಬಿನ ಅಂಶ ಎಷ್ಟಿದೆ ರಕ್ತದಲ್ಲಿ ಇತ್ಯಾದಿ ಚೆಕ್ ಮಾಡ್ತೀವಿ. ಆ ರಿಸಲ್ಟ್ಗಳನ್ನು ಸಹ ತಮಗೆ ಉಚಿತವಾಗಿ ನಾವು ಕೊಡ್ತೀವಿ. ಪ್ರತಿ ವರ್ಷ ಒಮ್ಮೆ ಬಂದು ನಿಮ್ಮ ಹತ್ರ ಈ ಮಾಹಿತಿಯನ್ನ ಪಡ್ಕೋತಾರೆ. ಮುಳಬಾಗಿಲು ತಾಲೂಕಷ್ಟೇ ಅಲ್ಲ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪಟ್ಟಾಭಿರಾಮನಗರ ವಾರ್ಡು, ಇನ್ನೊಂದು ಬೈರಸಂದ್ರ ವಾರ್ಡು, ಇಲ್ಲಿಯೂ ಸಹ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಈ ಸ್ಟ್ರೋಕ್ನಿಂದ ಆಗುವಂತಹ ಪರಿಣಾಮಗಳೇನು, ಇದನ್ನು ಹೇಗೆ ಅಧ್ಯಯನ ಮಾಡಬೇಕು, ಇದರ ಸಮಸ್ಯೆಗಳು ಹೇಗೆ ಉಂಟಾಗುತ್ತೆ, ಇದರಿಂದ ಹೊರಬರಬೇಕಾದ್ರೆ ಯಾವ ರೀತಿ ನಾವು ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವಂಥ ಒಂದು ಸ್ಟಡಿಯನ್ನು ಮಾಡುವುದಕ್ಕೋಸ್ಕರ ಈ ಒಂದು ಅಧ್ಯಯನವನ್ನು ಕೈಗೊಳ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರೂ ನಮ್ಮ ತಂಡವನ್ನು ಸಹಕರಿಸಿ ಬ್ಲಡ್ ಸ್ಯಾಂಪಲನ್ನು ಸಹ ಒಂದು ಐದು ಎಮ್ ಎಲ್ ಕೊಡಬೇಕಾಗತ್ತೆ. ಇದನ್ನು ತೆಗೆದುಕೊಂಡು ನಿಮಗೆ ರಿಪೋರ್ಟ್ ಸಹ ನಾವು ಕೊಡ್ತೀವಿ.
ಇದು ಸರ್ಕಾರ ಪ್ರಾಯೋಜಿತವಾದಂಥ ಒಂದು ಕಾರ್ಯಕ್ರಮವಾಗಿದೆ. ಇದರಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಇಲ್ಲ. ಇದಕ್ಕೆ ನಮ್ಮ ಕೋಲಾರ ಜನತೆ ನಾವೆಲ್ಲರೂ ಸಹ ಇದಕ್ಕೆ ಸಹಕರಿಸಬೇಕು. ಬನ್ನಿ, ಸ್ಟ್ರೋಕ್ ಪೀಡಿತರ ಬಾಳಿಗೆ ಬೆಳಕನ್ನು ನೀಡುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ.
ಇದಕ್ಕೆ ತಾವೆಲ್ಲರೂ ಕೋಆಪ್ರೇಟ್ ಮಾಡಬೇಕು ಅನ್ನೋದು ನಮ್ಮ ವಿನಂತಿ. ಅದೇ ರೀತಿಯಲ್ಲಿ ಜೊತೆಯಲ್ಲಿ ಸೇರಿ ಈ ಸ್ಟ್ರೋಕ್ ಅನ್ನೋ ಕಾಯಿಲೆಯನ್ನು ನಾವು ತಡೆಗಟ್ಟೋಣ.